ಈಗಾಗಲೇ ಲೋಕಸಭೆ ಎಲೆಕ್ಷನ್ಗೆ ಗ್ರೌಂಡ್ ರೆಡಿ ಆಗ್ತಾ ಇದೆ. ಮ್ಯಾಚ್ಗೂ ಮುನ್ನವೇ ಬಿಟಿವಿ ನಿಮ್ಮ ಮುಂದೆ ಪಿಚ್ ರಿಪೋರ್ಟ್ ಅನ್ನ ಇಡ್ತಾ ಇದೆ. ಈ ಬಾರಿ ದೇಶದ ಗಮನ ಸೆಳೆಯುತ್ತಾ ಮಂಡ್ಯ. ನಿಮ್ಮೆಲ್ರಿಗೂ ಕೂಡ ಗೊತ್ತು, ಮಂಡ್ಯ ಅಂದ್ರೆ ಒಂದು ಗತ್ತು. ಮಂಡ್ಯ ಇಂಡಿಯಾದಲ್ಲೂ ಕೂಡ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗುವಂತದ್ದು ಮಂಡ್ಯ. ಮಂಡ್ಯ ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಬಹಳ ಹೈ ಪ್ರೊಫೈಲ್ ಕ್ಷೇತ್ರವಾಗುತ್ತಾ? ಯಾಕಂದ್ರೆ ಪ್ರತಿ ಬಾರಿಯ ಚುನಾವಣೆಗಳಲ್ಲೂ ಕೂಡ ಮಂಡ್ಯ ಸಿಕ್ಕಾಬಟ್ಟೆ ಹೈ ಪ್ರೊಫೈಲ್ ಆಗಿರುವಂತಹ ಕ್ಷೇತ್ರ. ಯಾಕಂದ್ರೆ ಘಟಾನುಘಟಿ ನಾಯಕರು ಮಂಡ್ಯದಲ್ಲಿ ಸ್ಪರ್ಧೆ ಮಾಡ್ತಾರೆ. ಈ ಬಾರಿಯೂ ಕೂಡ ಅದೇ ರೀತಿ ದೊಡ್ಡ ಮಟ್ಟದಲ್ಲಿ ಸ್ಪರ್ಧೆಯಾಗತ್ತಾ? ಹಾಗಾದ್ರೆ ಮಂಡ್ಯದ ಮೇಲೆ ದೊಡ್ಡ ದೊಡ್ಡವರು ಕಣ್ಣಿಟ್ಟಿದ್ದಾರಾ? ಯಾರೆಲ್ಲ ಲೋಕಸಭೆಗೆ ಮಂಡ್ಯ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ? ಸಕ್ಕರೆ ನಾಡು ಮಂಡ್ಯದಲ್ಲಿ ಯಾರಿಗೆ ಯಾರು ಎದುರಾಳಿ ಆಗ್ತಾರೆ? ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಈ ವಿಶೇಷವಾದಂತಹ ಬುಲೆಟಿನ್ ಅಲ್ಲಿ ನಾನ್ ನಿಮ್ಗೆ ಕೊಡ್ತಾ ಹೋಗ್ತೀನಿ. ನೋಡಿ, ಮಂಡ್ಯ ಗತ್ತು ಇಡೀ ಇಂಡಿಯಾಗೆ ಗೊತ್ತು. ಪ್ರತಿಯೊಬ್ರು ಕೂಡ ಹೇಳ್ತಾರೆ, ರಾಜಕೀಯ ವಿಚಾರದಲ್ಲಾಗ್ಲಿ ಅಥವಾ ಸಿನಿಮಾ ವಿಚಾರದಲ್ಲಾಗ್ಲಿ ಮಂಡ್ಯ ಇಡೀ ಇಂಡಿಯಾದಲ್ಲಿ ಸದಾ ಸುದ್ದಿಯಾಗುವಂತಹ ವಿಚಾರ. ಹಾಗಾಗಿ ಕಳೆದ ಬಾರಿ ಲೋಕಸಭೆ ಚುನಾವಣೆಯಲ್ಲೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾದಂತಹ ಕ್ಷೇತ್ರ ಯಾವುದು, ದೊಡ್ಡ ಮಟ್ಟದಲ್ಲಿ ಸುದ್ದಿಯಾದಂತಹ ಜಿಲ್ಲೆ ಯಾವುದು ಅಂತ ಹೇಳಿದ್ರೆ ಅದು ಮಂಡ್ಯ ಜಿಲ್ಲೆ, ಸಕ್ಕರೆ ನಾಡು ಮಂಡ್ಯ. ಅದರಲ್ಲೂ ವಿಧಾನಸಭೆ ಚುನಾವಣೆಯಲ್ಲೂ ಕೂಡ ಅಷ್ಟೇನೆ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗುತ್ತೆ ಪ್ರತಿ ಬಾರಿಯೂ ಕೂಡ ಅಷ್ಟೇನೆ. ಅದು ಲೋಕಸಭೆ ಚುನಾವಣೆ ಇರಲಿ ಅಥವಾ ವಿಧಾನಸಭೆ ಚುನಾವಣೆ ಇರಲಿ, ಸ್ಥಳೀಯ ಮಟ್ಟದ ಚುನಾವಣೆಗಳಿರ್ಲಿ, ಯಾವುದೇ ಚುನಾವಣೆಗಳು ಬಂದ್ರೂ ಕೂಡ ಮಂಡ್ಯದ ಗತ್ತು ಇಡೀ ಇಂಡಿಯಾಗೆ ಗೊತ್ತು ಅನ್ನೋ ರೀತಿಯಲ್ಲಿ ಪ್ರತಿ ಬಾರಿಯೂ ಕೂಡ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗುವಂತಹ ಕ್ಷೇತ್ರ ಅಂತ ಹೇಳಿದ್ರೆ ಅದು ಮಂಡ್ಯ ಕ್ಷೇತ್ರ. ಈ ಬಾರಿಯ ಲೋಕಸಭೆಯಲ್ಲಿ ಹೈ ಪ್ರೊಫೈಲ್ ಇರುವಂತಹ ವ್ಯಕ್ತಿಗಳು ಇಲ್ಲಿ ಕಣಕ್ಕಿಳಿಯುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ನೋಡಿ, ರಾಜ್ಯದಲ್ಲಿಯೇ ಅತ್ಯಂತ ಪ್ರತಿಷ್ಠಿತ ಕ್ಷೇತ್ರ ಯಾವುದು ಅಂತ ಹೇಳಿದ್ರೆ ತಟ್ಟಂತ ಪ್ರತಿಯೊಬ್ರು ಕೂಡ ಹೇಳೋದು ಮಂಡ್ಯ. ನಾನು ಆಗ್ಲೇ ನಿಮ್ಗೆ ಆರಂಭದಲ್ಲೇ ಹೇಳ್ದೆ, ಮಂಡ್ಯ ಗತ್ತು ಇಡೀ ಇಂಡಿಯಾಗೆ ಗೊತ್ತು ಅಂತ ಹೇಳಿ. ಯಾಕಂದ್ರೆ ಅತ್ಯಂತ ಪ್ರತಿಷ್ಠಿತವಾಗಿರುವಂತಹ ಕ್ಷೇತ್ರ ಯಾವುದು ಅಂತ ಹೇಳಿದ್ರೆ ಅದು ಮಂಡ್ಯ. ನೋಡಿ, ರಾಜ್ಯದ ಪ್ರತಿಷ್ಠಿತ ಕ್ಷೇತ್ರ ಮಂಡ್ಯ, ರಾಜ್ಯದಲ್ಲಿಯೇ ಅತ್ಯಂತ ಪ್ರತಿಷ್ಠಿತ ಕ್ಷೇತ್ರ. ಯಾಕಂದ್ರೆ ಪ್ರತಿ ಬಾರಿಯೂ ಕೂಡ ಇಲ್ಲಿ ಘಟಾನುಘಟಿ ನಾಯಕರು ಅಖಾಡಕ್ಕಿಳಿತಾರೆ, ಅಷ್ಟೇ ದೊಡ್ಡ ಮಟ್ಟದಲ್ಲಿ ಸ್ಪರ್ಧೆ ಕೂಡ ಇರುತ್ತೆ. ಜೆಡಿಎಸ್ ಜೊತೆಗೆ ಈ ಬಾರಿ ಬಿಜೆಪಿ ಜೆಡಿಎಸ್ ಮೈತ್ರಿ ಘೋಷಣೆಯಾಗಿರೋದ್ರಿಂದ ಒಂದು ದೊಡ್ಡ ಮಟ್ಟದಲ್ಲಿ ಬಿಜೆಪಿ ಜೆಡಿಎಸ್ ವರ್ಸಸ್ ಕಾಂಗ್ರೆಸ್, ಮಂಡ್ಯ ಗೆದ್ದವರು ಇಂಡಿಯಾ ಗೆದ್ದು ಬಿಡ್ತಾರಾ ಅನ್ನುವ ಒಂದು ಮಾತಿತ್ತು. ಮಂಡ್ಯದಲ್ಲಿ ಗೆದ್ರೆ ಇಂಡಿಯಾ ಗೆದ್ದಂತೆ, ಅದು ದೊಡ್ಡ ರಾಷ್ಟ್ರ ರಾಜಕಾರಣದಲ್ಲೂ ಕೂಡ ಮಂಡ್ಯ ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡುತ್ತೆ ಅಂತ ಹೇಳಿ. 8 ವಿಧಾನಸಭಾ ಕ್ಷೇತ್ರಗಳಿರುವಂತಹ ಬೃಹತ್ ಕ್ಷೇತ್ರ ಮಂಡ್ಯ. ಇಲ್ಲಿ ಒಕ್ಕಲಿಗರದ್ದೇ ಪ್ರಾಬಲ್ಯ, ಇಲ್ಲಿ ಒಕ್ಕಲಿಗ ಮತಗಳೇ ಮಂಡ್ಯದಲ್ಲಿ ಬಹಳಷ್ಟು ನಿರ್ಣಾಯಕ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಕ್ಕಲಿಗರ ಸಂಖ್ಯೆ ಬಹಳಷ್ಟು ಜಾಸ್ತಿ ಇದೆ, ಇಲ್ಲಿ ಒಕ್ಕಲಿಗರೇ ಪ್ರಾಬಲ್ಯವನ್ನ ಮೆರಿತಾ ಇರೋದು.
ಅವರು ಏನ್ ತೀರ್ಮಾನ ಮಾಡ್ತಾರೆ ಒಕ್ಕಲಿಗ ಮತದಾರರು ಅವರದ್ದೇ ನಿರ್ಣಾಯಕ. ಜೆಡಿಎಸ್ ಕಾಂಗ್ರೆಸ್ ಮಧ್ಯೆ ಇಲ್ಲಿ ಸದಾ ಯಾವಾಗ್ಲೂ ಕೂಡ ಫೈಟ್ ಇರುತ್ತೆ. ಅದು ವಿಧಾನಸಭೆ ಚುನಾವಣೆಯಲ್ಲಿರ್ಬೋದು, ಹಾಗೆ ಲೋಕಸಭೆ ಚುನಾವಣೆಯಲ್ಲಿರ್ಬೋದು, ಸ್ಥಳೀಯ ಮಟ್ಟದ ಚುನಾವಣೆಯಲ್ಲಿರ್ಬಹುದು. ನೋಡಿ, ಕಳೆದ ಬಾರಿ ಲೋಕಸಭೆ ಚುನಾವಣೆಯಲ್ಲಾದಂತಹ ಫಲಿತಾಂಶ, ಮಂಡ್ಯದಲ್ಲಾದಂತಹ ಬೆಳವಣಿಗೆ ಇನ್ನು ಯಾರು ಕೂಡ ಮರ್ತಿಲ್ಲ, ಎಲ್ಲರ ಕಣ್ಣಿಗೂ ಕೂಡ ಕಟ್ತಂಗಿದೆ. ಯಾಕಂದ್ರೆ ಕಳೆದ ಬಾರಿ ಸುಮಲತಾ ಅವರ ಎಂಟ್ರಿ ಆಗತ್ತೆ ಮಂಡ್ಯಕ್ಕೆ, ಎಲ್ಲಾ ಲೆಕ್ಕಾಚಾರಗಳೆಲ್ಲವೂ ಕೂಡ ಉಲ್ಟಾ ಆಗುತ್ತೆ. ಜೆಡಿಎಸ್ನವರು ಒಂದು ಲೆಕ್ಕಾಚಾರ ಮಾಡ್ಕೊಂಡಿರ್ತಾರೆ, ಕಾಂಗ್ರೆಸ್ನವರು ಒಂದು ಲೆಕ್ಕಾಚಾರ, ಬಿಜೆಪಿಯವರು ಒಂದು ಲೆಕ್ಕಾಚಾರ ಮಾಡ್ಕೊಂಡಿದ್ರು ಕೂಡ ಅಲ್ಲಿ ಸುಮಲತಾ ಅವರ ಎಂಟ್ರಿ ಆಗ್ತಾ ಇದ್ದಂತೆ ಮಂಡ್ಯದಲ್ಲಿ ಎಲ್ಲವೂ ಕೂಡ ಚೇಂಜ್ ಆಗತ್ತೆ. ಮತ್ತೊಂದು ಕಡೆ ನಿಖಿಲ್ ಕುಮಾರಸ್ವಾಮಿ ಅವರ ಎಂಟ್ರಿಯಿಂದ ಒಂದ್ ರೀತಿಯಲ್ಲಿ ಹೈ ಪ್ರೊಫೈಲ್ ಕ್ಷೇತ್ರವಾಗತ್ತೆ ಮಂಡ್ಯ. ಬಹಳ ಜಿದ್ದಾಜಿದ್ದಿ, ಪ್ರತಿಯೊಬ್ರು ಕೂಡ ಯಾವ ಕ್ಷೇತ್ರದ ಮೇಲೆ ಹೆಚ್ಚಾಗಿ ಕಣ್ಣಿಟ್ಟಿದ್ರು ಅಂತ ಹೇಳಿದ್ರೆ ಅವರವರ ಕ್ಷೇತ್ರವನ್ನ ಬಿಟ್ಟು ಎಲ್ಲರೂ ಕೂಡ ಮಂಡ್ಯ ಕ್ಷೇತ್ರದ ಬಗ್ಗೆನೇ ಕಣ್ಣಿಟ್ಟಿದ್ರು. ಕಳೆದ ವರ್ಷಗಳಿಂದ ಬೇಸನ್ನ ವಿಸ್ತರಿಸ್ಕೊಳ್ತಾ ಇದೆ ಬಿಜೆಪಿ. ಅಂದ್ರೆ ಅಷ್ಟೊಂದು ಬೇಸ್ ಇರ್ಲಿಲ್ಲ, ಆದ್ರೆ ಕಳೆದ ಲೋಕಸಭೆ ಚುನಾವಣೆಯಿಂದ ಒಂದ್ ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಬೇಸ್ ವಿಸ್ತರಣೆ ಆಗ್ತಾ ಇದೆ ಮಂಡ್ಯದಲ್ಲಿ ಬಿಜೆಪಿಗೆ. ಈ